ಗೌಡ, ನಾಗರಾಜು, ಬೋರೇಗೌಡ, ಹುಲಿವಾನ ಯೋಗೇಶ, ರಾಜೇಶ್ ಇವರೆಲ್ಲರೂ ಕೂಡ ಇವ್ರ ಜೊತೆನಲ್ಲೂ ಕೂಡ ಇನ್ನೂರು ಮುನ್ನೂರು ಜನ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾ ಇದ್ದಾರೆ. ದಯಮಾಡಿ ಅವರೆಲ್ಲರೂ ಬಂದು ತಾವು ಮತ್ತೆ ಕಾಂಗ್ರೆಸ್ನ ವಸ್ತ್ರವನ್ನು ಧರಿಸಿ ಕೆಳಗೆ ಹೋಗ್ಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದಾರೆ. ಹಾಗೇನೆ ಸುಮಾರು ಸಂಘ ಸಂಸ್ಥೆಗಳು ಕೂಡ ಮದ್ದೂರು ತಾಲೂಕು ಅಭಿಮಾನಿಗಳು ಶ್ರೀ ಪ್ರಫುಲ್ಲ ಚಂದ್ರ, ಅಶ್ವಿನ್ ಕಿರಣ್ ಅವರ ಇಂದ ಇವತ್ತು ಪುಷ್ಪಮಾಲಿಕೆ ಹರಿಸಬೇಕು. ಮಂಡ್ಯ ನಗರ ಮುಸಲ್ಮಾನ ಅಭಿಮಾನಿಯಿಂದ ಮಾಡಬೇಕು. ಪಾಂಡವಪುರ ತಾಲೂಕು ಸಂಘದವರು ಮಾತ್ರ ಮಾಡ್ತಾರೆ. ಹೊಸ ಕುರಿ ಮತ್ತು ಉಣ್ಣೆ ಉತ್ಪಾದಕರು ಮಾಡ್ತಾರೆ. ಮಂಡ್ಯ ನಗರದ ಅಭಿಮಾನ ಬಳಗಗಳು ಮಂಡ್ಯ ತಾಲೂಕು ಪುಟ್ಟಿಕೊಪ್ಪಲು ಗ್ರಾಮದ ರಸ್ತೆ ಅಭಿವೃದ್ಧಿ ಅನುದಾನ ಬಿಡುಗಡೆ ಮಾಡಿರುವ ನಾಮಂಗಲ ಮಂಜುನಾಥ್ ಪ್ರಕಾಶ್ ಇಲಾಖೆಯವರು, ಮಂಡ್ಯ ಮಂಡ್ಯ ಜಿಲ್ಲೆ ಕಾಂಗ್ರೆಸ್ ದಳ ಸೇವಾದಳ ಅಧ್ಯಕ್ಷ ಕೃಷ್ಣೇಗೌಡರು, ಇವರೆಲ್ಲರೂ ಕೂಡ ಪುಷ್ಪಮಾಲಿಕೆಯನ್ನು ಅರ್ಪಿಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ದಯಮಾಡಿ ಕೆಳಗಡೆ ಹೋಗ್ಬೇಕು. ಮುಖ್ಯಮಂತ್ರಿಗಳ ಭಾಷಣ ಮಾಡಿ ಅವರ ಭಾಷಣವನ್ನು ಕೇಳಿ ನೀವೆಲ್ಲರೂ ಕೂಡ ಹೋಗ್ಬೇಕು. ಇನ್ನು ಹದಿನೈದು ನಿಮಿಷಗಳಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ. ದಯಮಾಡಿ.
ಇವತ್ತು ಪ್ರಾರಂಭದಲ್ಲೇ ಒಂದು.
ಯಾರಿಗೆ ಕೊಟ್ಟಿರೋ ದುಡ್ಡಾರು ಕೊಟ್ಟಿರೋ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.